ಮ್ಯಾಗಿ ಮಸಾಲ ಸ್ವಲ್ಪ ಇದನ್ನ ಹಾಕೊಳ್ಳಿ, ಸಖತ್ತಾಗಿರುತ್ತೆ.
ಅದ್ಭುತವಾಗಿದೆ. ಇಂಥ ರುಚಿ ಕೆ ಎಫ್ ಸಿಲೂ ನಾನು ತಿಂದಿಲ್ಲ ದೇವರಾಣೆ, ಸಖತ್ತಾಗೈತೆ.
ಸೂಪರ್.
ಇಸ್ಕೊಳ್ಳಪ್ಪ. ಏನಪ್ಪ ನಿನ್ನ ಹೆಸರು? ಏನಿನ ಹೆಸರು? ಹಾಂ ಹಾಂ, ತಿನ್ನು.
ರಂಜಿತಾ.
ಹೆಂಗೈತಪ್ಪ?
ಚೆನ್ನಾಗದೆ.
ಚೆನ್ನಾಗೈತಾ?
ಅಂತಮ್ಮ, ಇವತ್ತು ಸ್ಪೆಷಲ್ ಏನು?
ನಮ್ಮ ಹಳ್ಳಿನೇ ಅಂದ,
ಹಳ್ಳಿ ಅಡ್ಗೆ ಇನ್ನೂ ಚಂದ. ಬಾಗುರು ನಮ್ಮ ಹಳ್ಳಿಗೆ.
ಇವತ್ತು ನಾವು ಕೆ ಎಫ್ ಸಿ ಮೀನು ಮಾಡ್ತಾ ಇದ್ದೀವಿ. ಹೊಸದಾಗಿ ಡಿಫ್ರೆಂಟ್ ಆಗಿರಲಿ ಅಂತ ಮ್ಯಾರಿನೇಟ್ ಮಾಡ್ಕೋಬೇಕು ಮೀನನ್ನ. ಯಾವ ಥರ ಮೀನನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀವಿ. ಹಾಗೆ ಕ್ಲೀನ್ ಮಾಡ್ಕೊಂಡಿರೋ ಮೀನು ಹಾಕೊಳ್ಳೋಣ. ಅರಿಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ, ಕಾಳು ಮೆಣಸಿನ ಪುಡಿ, ಕೆಂಪು ಮೆಣಸಿನ್ಕಾಯಿ ಪುಡಿ, ಮ್ಯಾಗಿ ಮಸಾಲ ಸ್ವಲ್ಪ ಇದನ್ನ ಹಾಕೊಳ್ಳಿ, ಸಖತ್ತಾಗಿರುತ್ತೆ. ಜೀರಿಗೆ ಪುಡಿ, ಉಪ್ಪು, ನಿಂಬೆಹಣ್ಣು, green chilli sauce, soya sauce, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೆ ಎಫ್ ಸಿ ಲೇಯರ್ ಬರೋಕ್ಕೆ ಒಂದು ಮಸಾಲೆ ಮಾಡ್ಕೋಬೇಕು, ಬನ್ನಿ ಮಾಡ್ಕೊಳ್ಳೋಣ. ಮೈದಾ ಹಿಟ್ಟು, ಇದನ್ನ ಆಲ್ ಪರ್ಪಸ್ ಫ್ಲೋರ್ ಅಂತಾರೆ. ಮೇಯ್ನ್ ಇದೆ ಹಿಟ್ಟು ಹಾಕೋದು ಕೆ ಎಫ್ ಸಿಗೆ. ಖಾರದ ಪುಡಿ, ಕಾಳು ಮೆಣಸಿನ ಪುಡಿ, ಜೋಳದ ಹಿಟ್ಟು,
ಉಪ್ಪು.
ಇವಾಗ ಇದಕ್ಕೆ ಚೆನ್ನಾಗಿ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ.
ಎಣ್ಣೆ.
ಮೀನು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇದನ್ನ ಯಾವ ಥರ ಕೋಟಿಂಗ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ತಗೊಂಡು ಒಂದ್ಸತ ಈ ಮಸಾಲೆಗೆ ಹಿಂಗೆ ಹಚ್ಕೊಳ್ಳಿ. ಮೈದಾ ಮತ್ತು ಕಾರ್ನ್ಫ್ಲೋರು ಹಾಕಿದ್ದೀವಿ.
ರುಚಿಯಾಗಿರ್ತದೆ ತಿನ್ನೋಕ್ಕೆ, ಗರಿ ಗರಿಯಾಗಿರ್ತದೆ.
ಕಾಲು ಕಾಲು ಬಿಟ್ಟು
ಬರ್ಬೇಕು ನೀನು ಹತ್ರಕ್ಕೂ ಅದ್ರ ಹತ್ರಕ್ಕೆ ಹೋಗು, ಸರಿ ತೋರ್ಸೋಣ, ಹತ್ರಕ್ಕೆ ಹೋಗು.
ಕಮ್ಮಿ ಏನು ನನ್ನ
ಒಂದಕ್ಕೊಂದು
ಇವತ್ತು ಕನ್ನಡ ಪಾಕಶಾಲಾ ಬಳಗದ ವತಿಯಿಂದ ಕೆ ಎಫ್ ಸಿ fish ಮಾಡಿದ್ದು ಹ್ಞೂ ಅದ್ಭುತವಾಗಿದೆ. ಇಂಥ ರುಚಿ ಕೆ ಎಫ್ ಸಿಲೂ ನಾನು ತಿಂದಿಲ್ಲ ದೇವರಾಣೆ, ಸಖತ್ತಾಗೈತೆ. ಹ್ಞೂ ಹ್ಞೂ ಅದ್ಭುತ. ನೀವು ಬನ್ನಿ, ಯಾವಾಗಾರು ಬನ್ನಿ, ಟೇಸ್ಟ್ ನೋಡಿ ಆಮೇಲೆ ಮಾತಾಡಿ. ಅದ್ಭುತವಾಗಿದೆ.
ಟೊಮಾಟೊ ಸಾಸ್ ಜೊತೆ ಹಿಂಗೆ ಎತ್ಕೊಂಡು ಅದು ನೋಡ್ತಾ ಇದ್ರೆ ಆಹಾ, ಏನು ಅದ್ಭುತ.
ಕೆ ಎಫ್ ಸಿಗೆ ಯಾವತ್ತೂ ಹೋಗಿಲ್ಲ. ಕನ್ನಡ ಪಾಕಶಾಲೆ ಇರೋದು ಏನಕ್ಕೆ ಬಂದರೆ ವೆರೈಟಿ ವೆರೈಟಿ ಎಲ್ಲ ತಿಂಡಿಗಳ್ನು ಆರಾಮಾಗಿ ಸವಿಬೋದು. ಸೂಪರಾಗಿದೆ, ಗರಿ ಗರಿಯಾಗಿದೆ, ಸೂಪರ್.
ಅಂತಮ್ಮ ಇವತ್ತು ಹೆಂಗಿತ್ತು ರೆಸಿಪಿ?
ಕೆ ಎಫ್ ಸಿ ಮೀನು
ತಿನ್ಬೇಕು.
ಬಾಯ್.
ಮೀನು ಕಣಪ್ಪ, ಹುಷಾರು, ಮುಳ್ಳಿರ್ತದೆ, ಹುಷಾರಾಗ್ತೀನಿ. ಇಸ್ಕೊಳ್ಳಪ್ಪ.
ಯಾರ ಹೆಸರು? ಬರಪ್ಪ ಮುಂದಕ್ಕೆ.
ಏಲ್ ಕೊಟ್ಟದಲ್ಲ.
ಅಷ್ಟು ಕೊಡ್ಬೋದು ಎಲ್ಲರಿಗೂ ಒಂದು ಕಡೆಯಿಂದ. ಆಮೇಲೆ ಏನಪ್ಪ ನಿನ್ನ ಹೆಸರು? ಏನಿನ ಹೆಸರು? ಹಾಂ ಹಾಂ, ತಿನ್ನಿ.
ಲಂಜಿತ.
ಹೆಂಗೈತಪ್ಪ?
ಚೆನ್ನಾಗದೆ.
ಚೆನ್ನಾಗೈತಾ?